ಈ ರೀತಿಯಾದ ನೆಕ್ ಶೇಪ್ಸ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂತ ಫುಲ್ ಡೀಟೇಲಾಗಿ ವಿಡಿಯೋದಲ್ಲಿ ಹೇಳಿದ್ದೀನಿ. ಹನ್ನೆರಡು ನಿಮಿಷದಲ್ಲಿ ಈ ಕಟಿಂಗ್ನ ನಾನು ಮಾಡಿದ್ದೀನಿ. ಈ ವಿಡಿಯೋನ ಫುಲ್ಲಾಗಿ ನೋಡಿ ಮತ್ತು ನೀವು ಕಲೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.
Friends, ಇವತ್ತಿನ ವಿಡಿಯೋದಲ್ಲಿ ನಾನು ಅಂದರೆ ಮೂರು ಬ್ಲೌಸನ್ನು ಒಬ್ಬರೇ ಕಸ್ಟಮರ್ದು, ಅವರು back boat neck front boat neck ಇಡಿ ಅಂತಿದ್ದಾರೆ. ಬೋಟ್ ನೆಕ್ಕಲ್ಲೇ ಫ್ರಂಟು ಡೀಪ್ ಶೇಪು, ಅಂದರೆ ಬೋಟ್ ನೆಕ್ಕಲ್ಲೇ ಸ್ವಲ್ಪ ಡೀಪ್ ಬರಲಿ ಅಂತ ಹೇಳಿದ್ದಾರೆ. ಮತ್ತು ನೆಕ್ಸ್ಟ್ ಇವಾಗ ನಾನು ತೋರಿಸ್ತೀನಿ ನೋಡಿ. ಇವಾಗ ಒಂದೇ ಸರಿಗೆ ನಾವು ಏನು ಮಾಡಬೇಕಂದ್ರೆ ಅವ್ರ ಮೆಜರ್ಮೆಂಟ್ ಬಂದು ಇದೇ ಸುತ್ತಳತೆ ಬಂದು ಒಂಬತ್ತು ಕಾಲು ಇಂಚಿದೆ ನಾಲ್ಕು ಭಾಗ ಮಾಡಿದಾಗ. ಇದು ನೋಡಿ, ಫಸ್ಟು ಸ್ಟ್ರೈಟ್ ಲೈನ್ ಹಾಕೋಬೇಕು. ಎಷ್ಟು ಬೇಗ ಕಟ್ ಮಾಡ್ಬೋದು ಅಂದರೆ ಬ್ಯಾಕು ಬೋಟ್ ನೆಕ್ಕೆ ಫ್ರಂಟು ಬೋಟ್ ನೆಕ್ಕೆ, ಆದರೆ back different shape, back different shape ಇದೆ. ಅದನ್ನ ಯಾವ ರೀತಿಯಾಗಿ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫುಲ್ ಡೀಟೇಲಾಗಿ ಹೇಳ್ಕೊಡಿ ಅಂತ ಹೇಳಿದ್ದೀರಾ, ಅದಕ್ಕೆ ಫುಲ್ ಡೀಟೇಲಾಗಿಯೇ ಹೇಳ್ತಾ ಇದ್ದೀನಿ. ಇವಾಗ ವೀಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು, ಸ್ಟ್ರೈಟ್ ಲೈನ್ ಹಾಕೋತಾ ಇದ್ದೀನಿ. ಇವ್ರದ್ದು ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕು ಇಂಚಿದೆ. ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕು ಇಂಚಿದೆ. ಹದಿನಾಲ್ಕು ಪ್ಲಸ್ ಒಂದು ಹದಿನೈದು ಇಂಚು. ಈ ಕಡೆನೂ ಅಷ್ಟೇ ಹದಿನಾಲ್ಕು ಪ್ಲಸ್ ಒಂದು ಹದಿನೈದು ಇಂಚು. ಇದು ಅಷ್ಟೇ ಹದಿನಾಲ್ಕು ಪ್ಲಸ್ ಒಂದು ಹದಿನೈದು ಇಂಚು. ಇವ್ರದ್ದು ಬ್ಲೌಸ್ ಲೆಂತು ಹದಿನಾಲ್ಕು ಇಂಚಿದೆ. ಹದಿನಾಲ್ಕು ಪ್ಲಸ್ ಒಂದು ಹದಿನೈದು ಇಂಚು. ಇದು ಬ್ಯಾಕ್ ಹುಕ್ಸು, ಫ್ರಂಟ್ ಹುಕ್ಸ್ ಎಲ್ಲ ಏನಿಲ್ಲ. ನೆಕ್ಸ್ಟು ಫ್ರಂಟು ಏನಪ್ಪ ಬ್ಲೌಸ್ ಲೆಂತು ಹದಿನಾಲ್ಕು ಪ್ಲಸ್ ಎರಡು ಹದಿನಾರು ಇಂಚು. ಈ ಕಡೆ ಹದಿನಾಲ್ಕು ಪ್ಲಸ್ ಎರಡು ಹದಿನಾರು ಇಂಚು. ಈ ಕಡೆನೂ ಅಷ್ಟೇ ಹದಿನಾಲ್ಕು ಪ್ಲಸ್ ಎರಡು ಹದಿನಾರು ಇಂಚು. ಬ್ಯಾಕು ಯಾವತ್ತೂ ಫ್ರಂಟು ಬ್ಯಾಕ್ಗಿಂತ ಎರಡು ಇಂಚು ಜಾಸ್ತಿ ಇರಬೇಕು, ಯಾಕಂದರೆ ಉಕ್ಸ್ ಪ ನಾವು ಇದು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಬೇಕಲ್ವಾ. ಬ್ಲೌಸ್ ಲೆಂತು ಹದಿನಾಲ್ಕು ಪ್ಲಸ್ ಒಂದು ಹದಿನೈದು ಇಂಚು, ಇದು ಹದಿನಾಲ್ಕು ಪ್ಲಸ್ ಎರಡು ಹದಿನಾರು ಇಂಚು. ಓಕೆನಾ? ಇವಾಗ ಅವ್ರದ್ದು ಶೋಲ್ಡರ್ ಬಂದು ಏಳುವರೆ ಇದೆ. ಶೋಲ್ಡರು ಏಳುವರೆ, ಆರ್ಮೋಲ್ ಲೆಂತು ಏಳುವರೆ. ಈ ಕಡೆಯಿಂದ ಇಲ್ಲಿಗೆ ಶೋಲ್ಡರು ಏಳುವರೆ, ಶೋಲ್ಡರು ಏಳುವರೆ. ಇನ್ನು ಈ ಕಡೆಯಿಂದ ಶೋಲ್ಡರು ಇಲ್ಲಿ ಕೂಡ ಆರ್ಮೋಲ್ ಲೆಂತ್ ಏಳುವರೆ, ಶೋಲ್ಡರು ಏಳುವರೆ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಏಳುವರೆ ಮಾರ್ಕ್ ಮಾಡಿ, ಇಲ್ಲಿಂದ ಇಲ್ಲಿಗೆ ಏಳುವರೆ ಮಾರ್ಕ್ ಮಾಡಿ. ನೆಕ್ಸ್ಟು ಸ್ಟ್ರೈಟ್ ಲೈನ್ ಹಾಕಿ, ಸ್ಟ್ರೈಟ್ ಲೈನ್ ಹಾಕಿ. ಈ ಸೈಡು ಅಷ್ಟೇ ಸ್ಟ್ರೈಟ್ ಲೈನ್ ಹಾಕಿ ಇಲ್ಲಿಗೆ. ನೆಕ್ಸ್ಟು ಇಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕಿ. ನೆಕ್ಸ್ಟು ಈ ಕಡೆಯಿಂದ ಈ ಕಡೆ ಹಾಫ್ ಇಂಚ್ಗೆ ಒಳಗಡೆ ಆದಂಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ಕಡೆಯಿಂದ ಈ ಕಡೆಗೆ ಹಾಫ್ ಇಂಚ್ ಒಳಗಡೆಗೆ ಆದಂಗೆ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಸ್ಲೋಪ್ ಹಾಫ್ ಇಂಚ್ಗೆ ಮಾರ್ಕ್ ಮಾಡಿ.
ನೆಕ್ಸ್ಟು ಈ ಕಡೆ ಸ್ಟ್ರೈಟ್ ಲೈನ್ ಈ ಥರ ಮಾರ್ಕ್ ಮಾಡಿ. ನೆಕ್ಸ್ಟ್ ಈ ಸೈಡ್ ಅಷ್ಟೇ ಇಲ್ಲಿಂದ ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡಿ, ಓಕೆನಾ? ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಒಂದು ಇಂಚು, ಇಲ್ಲಿಂದ ಇಲ್ಲಿಗೆ ಒಂದು ಇಂಚು. ನೆಕ್ಸ್ಟ್ ಅವ್ರದ್ದು ಎದೆಯ ಸುತ್ತಳತೆ ಬಂದು ಒಂಬತ್ತು ಕಾಲು ಇಂಚಿದೆ. ಒಂಬತ್ತು ಕಾಲು ಇಂಚ್ ಎದೆಯ ಸುತ್ತಳತೆ. ಇಲ್ಲೂ ಅಷ್ಟೇ ಒಂಬತ್ತು ಕಾಲು ಇಂಚ್ ಎದೆಯ ಸುತ್ತಳತೆ ಒಂಬತ್ತು ಕಾಲು ಇಂಚ್. ನೆಕ್ಸ್ಟು ಇಲ್ಲಿಗೆ ಮೂರು ಇಂಚು, ಇಲ್ಲಿಂದ ಇಲ್ಲಿಗೆ ಮೂರು ಇಂಚು. ಅದು ಏನಪ್ಪ ಉಕ್ಸ್ಪಟ್ಟಿ, ಅದಕ್ಕೆಲ್ಲ ಬ್ಯಾಕ್ ಉಕ್ಸೇ ಇಡ್ಬೋದು, ಇದರಲ್ಲೇ ಟ್ಯಾಲಿ ಆಗುತ್ತೆ. ಇವ್ರದ್ದು ವೇಸ್ಟ್ ರೌಂಡ್ ಬಂದು ಸೆವೆನ್ ಪಾಯಿಂಟ್ ಏಯ್ಟ್ ಫೈವ್ ಇದೆ. Seven point eight five, dot width ಎರಡು ಇಂಚು, ಎರಡೂವರೆ ಇಂಚ್ ಎಕ್ಸ್ಟ್ರಾ. ನೆಕ್ಸ್ಟ್ ಇದಕ್ಕೆ ಸ್ಟ್ರೈಟ್ ಲೈನ್ ಹಾಕ್ಬಿಡ್ಬೇಕು. ನೆಕ್ಸ್ಟ್ ಇಲ್ಲಿ ಎರಡು ಇಂಚು, ವೇಸ್ಟ್ ರೌಂಡ್ ಬಂದು ಎಂಟು ಮು ಏಳು ಮುಕ್ಕಾಲು, seven point eight five. Next ಮೂರು ಇಂಚು ಸ್ಟ್ರೈಟ್ ಲೈನ್ ಹಾಕ್ಬಿಡ್ಬೇಕು. ಸ್ಟ್ರೈಟ್ ಲೈನ್ ಹಾಕಾದ್ಮೇಲೆ ಇದು ಶೇಪ್ ಇನ್ನೂ ತೆಗ್ದಿಲ್ಲ, ಶೇಪ್ನ ತೆಗಿಬೇಕು. ಈ ಥರ ಈ ಥರ ಶೇಪ್ ತೆಗಿಬೇಕು. ನೆಕ್ಸ್ಟ್ ಈ ಥರ ಶೇಪ್ ತೆಗಿಬೇಕು. ನೆಕ್ಸ್ಟು ಇಲ್ಲಿ ಸ್ಲೋಪ್ ಬಿಟ್ಟು ಎಷ್ಟು ಬರುತ್ತೆ ಆರ್ಮೋಲ್ ರೌಂಡ್ ಚೆಕ್ ಮಾಡ್ಕೋಬೇಕು. ಸ್ಲೋಪ್ ಬಿಟ್ಟು ಬಿಟ್ಬಿಡ್ಬೇಕು. ಅರ್ಧ ಇಂಚ್ ಸ್ಲೋಪ್ ಎಂಟು ಕಾಲು ಇಂಚ್ ಬರ್ತಾಯಿದೆ. ಅರ್ಧ ಆರ್ಮೋಲ್ ರೌಂಡು ಏಳು ಮುಕ್ಕಾಲು ಇಂಚಿದೆ. ಏಳು ಮುಕ್ಕಾಲು ಇಂಚ್ ಅಂದರೆ ಅರ್ಧ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಬಿಡಿ. ಅರ್ಧ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟರೆ ಏಳು ಮುಕ್ಕಾಲು ಇಂಚು ಎಕ್ಸಾಕ್ಟಾಗಿ ಬರುತ್ತೆ. ಓಕೆ, ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಮೂರು ಇಂಚು, ಇದಕ್ಕೆ ಅರ್ಧ ಇಂಚ್ ಈ ಥರ ಮಾರ್ಕು, ಈ ಥರ ಅರ್ಧ ಇಂಚ್ ಮಾರ್ಕು, ಇದು ಸ್ಲೋಪು. ನೆಕ್ಸ್ಟು ಫ್ರಂಟು ಇವ್ರಿಗೆ ಒಂದು ಐದು ಇಂಚ್ ಇಡೋಣ, ಅವ್ರಿಗೆ ನೀಟಾಗಿ ಹಿಂಗೆ ಬೇಕಂತೆ ಸ್ವಲ್ಪ, ಅದಕ್ಕೇ ಇದು ನಾಲ್ಕೂವರೆ, ಸ್ವಲ್ಪ ಬ್ರಾಡಾಗಿ ಬೇಕಂತೆ ಅದು ಕೆಳಗಡೆ. ನೆಕ್ಸ್ಟು ಈ ಥರ ಮಾರ್ಕ್ ಮಾಡೋಣ, ಓಕೆನಾ? ಇದಾಯಿತು. ಇದು ಇಂಚ್ ಮಾರ್ಕ್ ಮಾಡಿ. ಓಕೆ, ಇದು ಮೂರುವರೆ, ಇಲ್ಲಿ ಎರಡೂವರೆ. ಸ್ಟ್ರೈಟ್ ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡಿ ಈ ಥರ ಕ್ರಾಸಾಗಿ ತೆಗಿಬೇಕು. ನೆಕ್ಸ್ಟ್ ಇದು ಎದೆ ಸುತ್ತಳತೆ ಹದಿನೆಂಟು ಎರಡು ಮೂವತ್ತಾರು ಮೂವತ್ತೇಳು, three point seven three point seven mark ಮಾಡಿ. ಇಲ್ಲಿ ಇಲ್ಲಿಂದ ಇಲ್ಲಿಗೆ ಎರಡು ಇಂಚ್ ಮಾರ್ಕ್ ಮಾಡಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಎರಡು ಇಂಚ್ ಮಾರ್ಕ್ ಮಾಡಿ. ನೆಕ್ಸ್ಟ್ ಈ ಥರ ಕ್ರಾ ಏನಪ್ಪ ಡಾಟ್ ಡಾಟ್ ಸ್ಪೇಸ್ ಇದು ಮಾಡಿ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಂಚು. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಮಧ್ಯಕ್ಕೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಇಲ್ಲಿಗೆ ಏನಪ್ಪ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಒಂದೂವರೆಗೆ ಎಷ್ಟು ಸಿಗುತ್ತೆ ಇಲ್ಲಿ ನೋಡ್ಕೋಬೇಕು. ಇಲ್ಲಿ ಎರಡೂವರೆ ಸಿಗ್ತಾಯಿದೆ, ಎರಡೂವರೆ ಎರಡು ಮುಕ್ಕಾಲಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ.
ಓಕೆನಾ? ಫ್ರಂಟ್ ಆಯಿತು, ಬ್ಯಾಕು ಆಮೇಲೆ ಕಟ್ ಮಾಡೋಣ. ಬ್ಯಾಕು ಬೋಟ್ ನೆಕ್ ಆಗಿರೋದ್ರಿಂದ ಮೂರುವರೆ ಇಂಚನ್ನ ಕೆಳಗಡೆ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾಲ್ಕೂವರೆ ಇಂಚು, ನಾಲ್ಕೂವರೆ ಇಂಚಿಗೆ ಇದನ್ನ ಮಾರ್ಕ್ ಮಾಡಿ. ನೆಕ್ಸ್ಟ್ ಈ ಥರ ಮಾರ್ಕ್ ಮಾಡಿ. ನೆಕ್ಸ್ಟು ಇಲ್ಲಿ ಈ ಥರ ತೆಗೀರಿ. ಓಕೆನಾ? ಇಲ್ಲಿ ಮಾಮೂಲಿ ಇವಾಗ ಕಟ್ ಮಾಡ್ಕೋತಾ ಇದ್ದೀನಿ. ಇಷ್ಟು ನೀಟಾಗಿ ನೀವು ಅಷ್ಟೇ ಕಟ್ ಮಾಡ್ಕೋಬೇಕು. ಬ್ಯಾಕ್ನ ಕಟ್ ಮಾಡೋಕ್ಕೆ ಹೋಗ್ಬೇಡಿ ಇವಾಗ, ಯಾಕಂದರೆ ಬ್ಯಾಕು ಒಂದೊಂದು ಡಿಫ್ರೆಂಟ್ ಶೇಪ್ ಇದೆ. ಆ ಡಿಫ್ರೆಂಟ್ ಶೇಪ್ನ ನಾವು ನಾನು ತೋರಿಸ್ತೀನಿ ನಿಮಗೆ. ಫಸ್ಟು ಮೆಜರ್ಮೆಂಟ್ ತೋರಿಸ್ತೀನಿ. ನಾನು ಶೇಪ್ನೇ ತೋರಿಸೋಣ ಅಂದ್ಕೊಂಡೆ, ಬಟ್ ಆದರೆ ಎಲ್ಲರೂ ಫುಲ್ ಡೀಟೇಲಾಗಿ ತೋರಿಸಿ, ನೀಟಾಗಿ ಹೇಳಿ ನೀಟಾಗಿ ಹೇಳಿ ಅಂತಿದ್ರಲ್ಲ, ಅದಕ್ಕೇ. ಯಾಕಂದರೆ ಕಲಿಯೋರ್ಗೆ ಇಂಟ್ರೆಸ್ಟ್ ಇರೋರು ನೋಡಿದಾಗ ನಮಗೂ ಉತ್ಸಾಹ ಬರುತ್ತೆ. ಬಟ್ ವೀಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡ್ತಾಯಿದ್ರೆ ನಮಗೆ ಬೇಜಾರಾಗುತ್ತೆ. ಯಾಕಂದರೆ ಅಷ್ಟು ಕಷ್ಟಪಟ್ಟು ನಾವು ತೋರಿಸಿರ್ತೀವಿ ಆ್ಯಕ್ಚುಲಿ, ಅದು ನೀವು ಸ್ಕಿಪ್ ಮಾಡಿ ನೋಡಿದಾಗ ನಮ್ಗೆ ಬೇಜಾರಾಗುತ್ತೆ. ಯಾಕಂದರೆ ಇವಾಗ ನಾವು ಬ್ಲೌಸು ಬೇಗ ಬೇಗ ಕೊಡೋದೇ ಕಸ್ಟಮರ್ಗೆ ತುಂಬ ಕಷ್ಟ ಆಗಿರುತ್ತೆ. ಅಂಥದ್ರಲ್ಲಿ ನಾನು ವೀಡಿಯೋ ಬೇರೆ ಮಾಡಿ ಎಡಿಟ್ ಮಾಡಿ ನಿಮ್ಗೆ ವೀಡಿಯೋ ಹಾಕ್ಕೊಡ್ಬೇಕಲ್ವಾ. ನೆಕ್ಸ್ಟ್ ಇದು ಬೇಕು, ಇದು ಕ್ರಾಸ್ ಪಟ್ಟಿಗೆ ಇದು ಓಕೆ, ಇದಾಯಿತು. ಇದು ಫ್ರಂಟು, ಫ್ರಂಟ್ ಯಾವ ಥರ ಬಂತು ಬ್ರಾಡು ಅಂತ ತೋರಿಸ್ತೀನಿ ನೋಡಿ. ಈ ಥರ ಬ್ರಾಡ್ ಬಂದಿದೆ. ಓಕೆನಾ? ಓಕೆ, ಈಗ ಬ್ಯಾಕ್ ಶೇಪ್ ತೋರಿಸ್ತೀನಿ, ಒಂದೊಂದ್ರದ್ದೇ ಒಂದೊಂದ್ರದ್ದೇ ತೋರಿಸ್ತೀನಿ ರೀ. ಓಕೆ, ಇದಕ್ಕೆ ಯಾವ ಥರ ಶೇಪ್ ಇಡ್ತೀನಿ ಅಂತ ತೋರಿಸ್ತೀನಿ. ಇವರು ಬ್ಯಾಕ್ ಹುಕ್ಸ್ ಹೇಳಿದ್ದಾರೆ ನೋಡಿ. ಇವಾಗ ನಾನು ಮುಕ್ಕಾಲು ಇಂಚ್ ಗ್ಯಾಪ್ ಬಿಡ್ತಾಯಿದ್ದೀನಿ ಇದಕ್ಕೆ. ಮುಕ್ಕಾಲು ಇಂಚು ಗ್ಯಾಪ್, ಒಂದು ಇಂಚೆ ಬಿಡೋಣ ಬೇಕಾದರೆ. ಬಿಟ್ಟು ಇವ್ರದ್ದು ಬ್ಯಾಕ್ ಪಟ್ಟಿ ಎಷ್ಟಿದೆ? ಬ್ಯಾಕ್ ಪಟ್ಟಿ ಮೂರುವರೆ ಇದೆ. ಅರ್ಧ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು, ಅರ್ಧ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಇಲ್ಲಿಂದ ಇಲ್ಲಿಗೆ ಮೂರುವರೆ ಇದೆ, ಮೂರು ಮುಕ್ಕಾಲು ತೊಗೊಳ್ಳೋಣ, ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಳ್ಳೋಣ. ನೆಕ್ಸ್ಟು ನಾಲ್ಕೂವರೆ, ನಾಲ್ಕೂವರೆಗೆ ಮಾರ್ಕ್ ಮಾಡೋಣ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ನಾಲ್ಕೂವರೆಗೆ ಮಾರ್ಕ್ ಮಾಡೋಣ. ಶೇಪ್ ಏನಾದರೂ ಸ್ವಲ್ಪ ಇನ್ನೂ ಡೌನಿಂಗ್ ಬೇಕಂದರೆ ತೊಗೋಬೋದು, ಏನು ತೊಂದರೆ ಇಲ್ಲ. ಇದೇನಂತಂದರೆ ಶೇಪ್ ಯಾವ ಥರ ಅಂದರೆ ಇದು ಜಾಸ್ತಿ ಮದುವೆ ಹೆಣ್ಣಿಗೆ ಯೂಸ್ ಮಾಡ್ತಾ ಇರ್ತಾರೆ.
ನೋಡಿ ಇದೆಯಲ್ಲ, ಇಲ್ಲಿ ಒಂದೆರಡು ಇಂಚ್ ಡೌನಿಂಗ್, ಎರಡು ಇಂಚ್ ಡೌನಿಂಗ್ ಇಳಿಸ್ಕೊಳ್ಳಿ. ಇಳಿಸ್ಕೊಂಡು ಈ ಥರ ಶೇಪ್ ಕೊಡಿ. ಕೊಟ್ಟು ಇದು ಬಂದು ಈ ಥರ ಬರಲಿ, ಈ ಥರ ಇದೊಂಥರ ಶೇಪ್ ಆಯಿತು, ತೋರಿಸ್ತೀನಿ. ಇದು ಬೋಟ್ ನೆಕ್ ಶೇಪೇ. ನೋಡಿ ಈ ಥರ ಶೇಪು. ಇಲ್ಲಿ ಉಕ್ಸ್ ಹಾಕ್ಕೊಂಡ್ರೆ ಹಿಂಗೆ ಸರೋಗುತ್ತೆ, ಏನು ತೊಂದರೆ ಇಲ್ಲ. ಓಕೆನಾ? ನೆಕ್ಸ್ಟು ಇನ್ನೊಂದು ಇದಕ್ಕೆ ಕಟ್ ವರ್ಕ್ ಶೇಪ್ ತೋರಿಸ್ತೀನಿ. ಇಲ್ಲಿಂದ ಇಲ್ಲಿಗೆ ಮೂರು ಇಂಚ್ ಮಾಮೂಲಿ ಮಾರ್ಕ್ ಮಾಡಿ. ನೆಕ್ಸ್ಟು ಮೂರುವರೆ ಇಂಚ್ಗೆ ಡೌನ್ ಮಾರ್ಕ್ ಮಾಡಿ. ನೆಕ್ಸ್ಟ್ ಎಷ್ಟಿದೆ ಇದು? ನಾಲ್ಕೂವರೆ ಇದೆ. ನಾಲ್ಕೂವರೆ ಇಂಚ್ಗೆ ಮಾರ್ಕ್ ಮಾಡಿ. ನೆಕ್ಸ್ಟು ಈ ಥರ ಬೋಟ್ ನೆಕ್ ಶೇಪ್ ಕೊಡಿ. ಕೊಟ್ಟಾದಮೇಲೆ ಇಲ್ಲಿ ಒಂದು ಇಂಚ್ ಗ್ಯಾಪ್ ಕೊಡಿ, ಮುಕ್ಕಾಲು ಇಂಚ್ ಒಂದು ಇಂಚು ಕೊಟ್ಟು ಇಲ್ಲಿಂದ ಹಾಫ್ ಇಂಚ್ ಮಾರ್ಕ್ ಮಾಡ್ಕೋಬೇಕು. ಅವ್ರದ್ದು ಶೋಲ್ಡರ್ ಪ ಇದು ಬ್ಯಾಕ್ ಪಟ್ಟಿ ಬಂದು ಮೂರುವರೆ ಇದೆ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ನಾಲ್ಕೂವರೆ, ಇಲ್ಲಿಂದ ಇಲ್ಲಿಗೆ ನಾಲ್ಕೂವರೆ ಮಾರ್ಕ್ ಮಾಡಿ ಈ ಥರ ಹಾಕಿ. ಮಾಮೂಲಿ ಇವಾಗ ಕಟ್ ವರ್ಕ್ ಶೇಪು ಈ ಥರ ನೋಡಿ. ಶೇಪು ನೀಟಾಗಿ ಬರಬೇಕು, ಫಿನಿಶಿಂಗು. ಶೇಪ್ ನೀಟಾಗಿ ಬಂತು ಅಂತಂದರೆ ಅದು ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನೋಡಿ ಬೋಟ್ ನೆಕ್ ಕಟಿಂಗ್ ತೋರಿಸ್ತೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಶೇಪು. ಈ ಥರ ಬಂದು ಸ್ಟ್ರೇಟ್ ಲೈನ್ ತೊಗೊಂಡ್ರೆ ಆಯಿತು. ನೆಕ್ಸ್ಟು ಮೂರು ಇಂಚ್ಗೆ ಇಲ್ಲಿ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಂಚು, ಇಲ್ಲಿಂದ ಇಲ್ಲಿಗೆ ನಾಲ್ಕೂವರೆ ಇಂಚು, ಬೋಟ್ ನೆಕ್ ಶೇಪ್ ತೆಗಿಯೋಣ. ನೆಕ್ಸ್ಟು ಮುಕ್ಕಾಲು ಇಂಚ್ ಡೌನಿಂಗು, ಮುಕ್ಕಾಲು ಇಂಚ್ ಡೌನಿಂಗು, ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚು, ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಂಚು, ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ನಾಲ್ಕೂವರೆ ಇಂಚು, ಇಲ್ಲಿಂದ ಇಲ್ಲಿಗೆ ನಾಲ್ಕೂವರೆ ಇಂಚು. ಓಕೆನಾ? ಡನ್. ಇದಕ್ಕೆ ಯಾವ ಥರ ಶೇಪ್ ಕೊಡೋಣ ಅಂತಂದರೆ ಈ ಥರ ಕೊಡೋಣ, ತೋರಿಸ್ತೀನಿ. ಇದು ಬೋಟ್ ನೆಕ್ ಶೇಪು ಇಲ್ಲಿ. ನೆಕ್ಸ್ಟು ಈ ಥರ ನೋಡಿ, ಈ ಥರ ಡಿಫ್ರೆಂಟು ಶೇಪ್ಸ್ ಆಯಿತು. ಓಕೆನಾ? ನೋಡಿ, ಈ ಥರ ನೀವು ಕಟ್ಟಿಂಗ್ ಮಾಡಿ ಕಸ್ಟಮರ್ ಬ್ಲೌಸ್ ಮೇಲೆ ಟ್ರೈ ಮಾಡಿ. ಕಟ್ಟಿಂಗ್ ಸ್ಟಿಚಿಂಗ್ ಆದಮೇಲೆ ಯಾವ ಥರ ಬಂತು ಅಂತ ನಾನು ನಿಮಗೆ ತೋರಿಸ್ತೀನಿ. ಓಕೆನಾ? ಇಷ್ಟು ಮೂರು ಥರ ಬೋಟ್ ನೆಕ್ ಬ್ಯಾಕ್ ಡಿಸೈನ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಮಷೀನ್ ವರ್ಕ್ ಮಾಡಬೇಕಂದ್ರೂ ಇದೇ ಥರ ಕಟ್ ಮಾಡಿ ಸ್ಟಿಚ್ ಮಾಡಿ ಬೇಕಾದರೆ ರೆಡಿ ಬ್ಲೌಸ್ ಮೇಲೆ ನೀವು ವರ್ಕ್ ಹಾಕಿದ್ರು ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಕಟ್ಟಿಂಗ್ ಮಾಡಿ ಸ್ಟಿಚ್ ಮಾಡಿ ಯಾವ ರೀತಿಯಾಗಿತ್ತು ಅಂತ ನನಗೆ ತಿಳಿಸಿ. ಯಾವ ಸ್ಟಿಚಿಂಗ್ ಆದಮೇಲೆ ಯಾವ ಥರ ಫಿನಿಶಿಂಗ್ ಬಂತು ಅಂತ ತೋರಿಸ್ತೀನಿ. ಓಕೆನಾ? Thank you.
ನೋಡಿದ್ರಲ್ಲ ಯಾವ ರೀತಿಯ ಫಿನಿಶಿಂಗ್ ಬಂದಿದೆ ಅಂತ ಸ್ಟಾರ್ಟಿಂಗ್ ಕೂಡ ನಾನು ನಿಮಗೆ ತೋರಿಸಿದ್ದೀನಿ. ಈ ರೀತಿಯಾಗಿ ಫಿನಿಶಿಂಗ್ ಅನ್ನೋದು ಕೊಟ್ಟಿದ್ದೀನಿ. ಪೈಪಿಂಗ್ ಕೂಡ ಕೊಡ್ಬೋದು, ಬಟ್ ಆದರೆ ನಾನು ಕೊಟ್ಟಿಲ್ಲ. ಯಾರ್ಯಾರು ನಮ್ಮ ವಿಡಿಯೋ ಇಷ್ಟ ಆಯಿತು ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much all of you. Bye bye.